ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ ಬೆಳಗಿನ ಶುಭೋದಯ. ತುಂಬ ದಿವಸ ಆಯಿತು ವ್ಲಾಗ್ ಮಾಡೋಕ್ಕೆ ಟೈಮೇ ಇರ್ತಿರ್ಲಿಲ್ಲ. ಯಾಕಂದರೆ ಹಿಂದೂಸ್ತಾನ್ ನಮ್ಮ ತಂದೆಯವ್ರು ತೊಗೊಂಡು ಹೋಗ್ತಾಯಿದ್ರು, ಇನ್ನೊಂದು ಗಾಡಿ ನಾನು ತೊಗೊಂಡು ಹೋಗ್ತಾಯಿದ್ದೆ ಡ್ರಿಲ್ಲಿಂಗಿಗೆ. ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕೆ ಟೈಮೇ ಇರ್ತಿರ್ಲಿಲ್ಲ ನಮ್ಮ ಹತ್ರ. ಇವತ್ತೇನೇ ಆಗಲಿ ಅಂತ ಹೇಳಿ ನಾವು ಇನ್ನೊಂದು ಮಹೇಂದ್ರ ನಿಲ್ಲಿಸಿ ಅಪ್ಪಂಗೆ ಹೇಳ್ದೆ, ಇವತ್ತು ವಿಡಿಯೋ ಹಾಕಲೇಬೇಕು ಯಾವುದೇ ಕಾರಣಕ್ಕೆ ಅಂತ ಹೇಳಿ ಇವತ್ತು ಮಣ್ಣಿನ ಲೋಡಿಗೆ ಹೋಗ್ತಾ ಇದ್ದೀವಿ. ದಿನದ ಬಾಡಿಗೆ ಏನು ಟ್ರಿಪ್ ಲೆಕ್ಕ ಅಲ್ಲೆಲ್ಲ, ಒಂದು 12 ಗಂಟೆ ತನಕ ಮುಗಿಯುತ್ತೆ ಅಷ್ಟೇ. ಗಾಡಿ ಎಲ್ಲ ತೊಳ್ಕೊಂಡು ಹೋಗ್ತಾ ಇರೋದೆ. ಯಾಕಂದರೆ ನಾವು ಗಾಡಿ ತೊಳಿದಲ್ಲೇ ಹಂಗೆ ತೊಳೆಯೋದೇನಿಲ್ಲ, ಬಟ್ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಹಂಗೆ ಹೋಗ್ಬೇಕಲ್ಲ ಡೈಲಿ ಬೇಸಿಸು. ಹೆಂಗೆ ನಾವು ಬ್ರಷ್ ಮಾಡ್ಕೊಂಡು ಎಲ್ಲಾದರೂ ಹೊರಗಡೆ ಎಲ್ಲ ಹೋಗ್ತೀವಲ್ಲ, ಹಂಗೆ ಸೇಮ್ ಗಾಡಿಗೆ ನೀರು ಹಾಕ್ಕೊಂಡು ತೊಳ್ಕೊಂಡು ಹೋಗ್ತಾ ಇರೋದೆ. ಅಲ್ಲಿ ಸ್ಪಾಟ್ ಹತ್ರ ನಾನು ಹೋಗಿರ್ತೀನಿ, ಅಲ್ಲಿ ನೋಡ್ಬೇಕು ಒಂದು ಸ್ವಲ್ಪ. ಅಲ್ಲೊಂದು ಸ್ವಲ್ಪ ಕೆರೆ ಇದೆ, ಆ ಕೆರೆಯಲ್ಲಿ ಗಾಡಿ ಪಾಸ್ ಆಗುತ್ತಾ ಇಲ್ವಾ ಅಂತ ನೋಡಬೇಕು. ನಾನು ಹೋಗ್ತೀನಿ ಅಲ್ಲಿ ಹೋಗಿ ನಮ್ಮ ತಂದೆಯವ್ರು ಆಮೇಲೆ ಬರ್ತಾರೆ. ಬನ್ನಿ ಆ ಸ್ಪಾಟ್ ಹತ್ರ ಹೋಗಿ ನೋಡೋಣ ಏನೇನಾಗುತ್ತೆ. ನಮ್ಮ ಗಾಡಿ ಬಂತು ಈಗ. ಇಲ್ಲಿ ನಮ್ಮ ಗಾಡಿ ಬರೋದಕ್ಕಿಂತ ಮುಂಚೆ ನಾನೇ ಇಲ್ಲಿ ಬಂದಿದ್ದೆ, ಹೇಳಿದ್ನಲ್ಲ ಮೊದಲೇ ನಾನು ಅಲ್ಲಿ ಹೋಗಿರ್ತೀನಿ ಅಂತ. ಅಲ್ಲಿ ಬಂದು ಒಂದು ಸ್ವಲ್ಪ ಅಲ್ಲೊಂದು ಹಳ್ಳ ಇದೆ, ಅಲ್ಲಿ ಮುಂದೆ ಹೋಗಿ ತೋರಿಸ್ತೀನಿ ನಿಮಗೆ. ಅಲ್ಲೊಂದು ಸ್ವಲ್ಪ ಮಣ್ಣು ಹಾಕಿ ಹಳ್ಳದ ಹತ್ರ ಗಾಡಿ ಹತ್ಬೇಕಲ್ಲ ಮೇಲೆ, ಅಲ್ಲಿ ಸೆಂಟ್ರಲ್ ಹಳ್ಳ ಇದೆ, ಅಲ್ಲಿಂದ ಹತ್ಕೊ ಬರ್ಬೇಕು. ಅದಕ್ಕೋಸ್ಕರ ಡೋರೆಲ್ಲ ನಮ್ಮ ತಂದೆಯವರು ಲೇಟೇ ಬಂದಿದ್ದಾರೆ, ಯಾಕಂದರೆ ಡೋರ್ ಹಿಂದ್ಗಡೆ ಡೋರೆಲ್ಲ ಮನೇಲಿ ಇಟ್ಟು ಬಂದ್ವಿ, ಇಲ್ಲೆಲ್ಲ ಇಡಲ್ಲ. ದಿನದ ಬಾಡಿಗೆ ಏನು ಟೆನ್ಷನ್ ಇಲ್ಲ, ಟ್ರಿಪ್ ಲೆಕ್ಕ ಆಗ್ತಿದೆ. ಒಂದು ಸ್ವಲ್ಪ ಬೇಗ ಬೇಗ ಮಾಡ್ಬೋದಿತ್ತು. ದಿನದ ಬಾಡಿಗೆ ಅಲ್ವಾ, ಆರಾಮಾಗಿ ಒಂದು 12 ಗಂಟೆಗೆ ಮುಗಿಸಿ ಹೋಗ್ತಾ ಇರೋಣ. ಇನ್ನೊಂದು, ಈ ಹೊಂಡಾಯಿ ಬೆಟ್ರಾ ಇಲ್ಲ JCB ಬೆಟ್ರಾ ಕಮೆಂಟಲ್ಲಿ ಒಂದು ಸ್ವಲ್ಪ ತಿಳಿಸಿ. ನಾವು ಒಂದು ಮಾಡಬೇಕು ಈ ಥರ, ಹೊಂಡಾಯಿ ಇಲ್ಲಾಂದರೆ JCB ಒಂದು ಮಾಡಬೇಕು, ತಗೊಬರ್ಬೇಕಂತ ಇದ್ದೀವಿ. ಬಟ್ ಕಮೆಂಟಲ್ಲಿ ತಿಳಿಸಿ, ನಮಗೇನು ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ ಇದರಲ್ಲಿ, JCBಲಾಗಲಿ ಅದರಲ್ಲೇನೆಲ್ಲ ನಮಗೆ ಎಕ್ಸ್ಪೀರಿಯನ್ಸ್ ಇಲ್ಲ. ನೀವೊಂದು ಕಮೆಂಟಲ್ಲಿ ತಿಳಿಸಿ ಯಾವುದು ಬೆಟ್ರ್ ಅಂತ. ಬನ್ನಿ ನೋಡೋಣ ಏನೇನಾಗುತ್ತೆ. ಇನ್ನೊಂದು ಹೇಳೋದು ಮರ್ತೆ, ಏನಂದರೆ ಅಲ್ಲೊಂದು ಮನೆ ಕಾಣಿಸ್ತಿದ್ಯಾ, ಒಂದು ಸಣ್ಣ ಮನೆ. ಅಲ್ಲಿ ಸೆಂಟ್ರಲ್ಲಿ ಒಂದು ಹಳ್ಳ ಇದೆ. ಹಳ್ಳ ಅಂದರೆ ಕೆರೆ, ತೋಟಕ್ಕೆಲ್ಲ ನೀರು ಬೇಕಲ್ವ, ಅದೊಂದು ಕೆರೆ. ಅಲ್ಲಿ ಹಾಕಿರೋ ಮಣ್ಣು ಅಂತ ಸೆಂಟ್ರಲ್ಲಿ ನಮ್ಮ ಗಾಡಿ ಹೋಗ್ಬೇಕು, ಹತ್ತುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಅಲ್ಲಿ ಹೋಗಿ ಮುಂದೆ ನೋಡೋಣಂತ ಬನ್ನಿ. ಹೇಳಿದ್ನಲ್ಲ ಹಳ್ಳ ಇದೆ ಅಂತ, ಅದು ನಾನು ನಮ್ಮ ಗಾಡಿ ಬರೋಕ್ಕಿಂತ ಮುಂಚೆನೇ ನಾನು JCBಲಿ ಸ್ವಲ್ಪ ಮಣ್ಣು ಹಾಕಿ ಲೆವೆಲ್ ಮಾಡಿಸಿದ್ದೆ ಅಲ್ಲಿ, ಯಾಕಂದರೆ ಹತ್ತಲ್ಲ ಅಂತ. ಯಾಕಂದರೆ ಹಳ್ಳ ಅಲ್ವಾ, ನೀರೆಲ್ಲ ಹೋಗಿ ಹೋಗಿ ಚಂಡಿ ಆಗಿರುತ್ತೆ, ಪಸೆ ಇರುತ್ತಲ್ಲಿ, ಅದಕ್ಕೋಸ್ಕರ ಹತ್ತಿದೆ ನಮ್ಮ ಟ್ರ್ಯಾಕ್ಟರ್. ಗಾಡೀಲಿ ಪಿಕಪ್ ಕಮ್ಮಿ ಇದೆ, ಯಾಕಂದರೆ ಅವತ್ತು ಲೀಕೇಜ್ ಆಗಿತ್ತಲ್ಲ ಎಲ್ಲೋ, ರಿಟರ್ನ್ ಹೊಡಿತಿತ್ತು ನೋಡಿ. ಅವಾಗ ಶೋರೂಮಿಗೆ ತೊಗೊಂಡೋಗಿದ್ವಿ, ಅವಾಗ ಇಂಜಿನ್ನು ಗೇರ್ ಬಾಕ್ಸ್ ಎಲ್ಲ ಸಪ್ರೇಟ್ ಮಾಡಿದ್ರು, ನೋಡಬೇಕಲ್ಲ ಏನು ಪ್ರಾಬ್ಲಮ್ ಆಗಿದೆ ಅಂತ. ಅದಕ್ಕೋಸ್ಕರ ಅವಾಗ ಎಲ್ಲ ಬಿಚ್ಚಿದ್ರಲ್ಲ, ಅವಾಗ ಏನೋ ನನಗೇನೋ ಡೌಟು, ಅಲ್ಲ ಪ್ರೆಷರ್ ಪ್ಲೇಟ್ ಏನೋ ಸರಿಯಾಗಿ ಕೂತಿಲ್ಲ ಅಂತ. ಪ್ರೆಷರ್ ಪ್ಲೇಟು ಕರೆಕ್ಟಾಗಿ ಅಲೈನ್ಮೆಂಟ್ ಮಾಡಿ ಕೂರಿಸ್ಬೇಕದು, ಅದೇನೋ ಆಗಿದೆ. ಪ್ರೆಷರ್ ಪ್ಲೇಟಿದೆ ಏನೋ ತೊಂದರೆ, ಅದು ಕರೆಕ್ಟಾಗಿ ಮತ್ತೆ ಹೋಗ್ಬೇಕು. ಯಾವತ್ತಾದ್ರು ಫ್ರೀ ಇದ್ರೆ ಹೋಗೋಣ. ನೋಡಿ, ಪಿಕಪ್ಪೇ ಇಲ್ಲ ಗಾಡೀಲಿ. ಫೋರ್ ವೀಲ್ ಹಾಕಿದ್ವಿ, ಹಾಗೂ ಪಿಕಪ್ ಇಲ್ಲ. ತೋರಿಸ್ಬೇಕು. ಮೊದಲು ಹೆಂಗೆ ಸಖತ್ತಾಗಿ ಪಿಕಪ್ ಇತ್ತು. ನೋಡೋಣ, ಟೈಮ್ ಸಿಕ್ಕಿದ್ರೆ ಹೋಗೋಣಂತೆ ಶೋರೂಮಿಗೆ. ಬನ್ನಿ ನೋಡೋಣ ಏನೇನಾಗುತ್ತೆ. ಬನ್ನಿ, ಈ ರೋಡ್ ತೋರಿಸ್ತೀನಿ ನಿಮಗೆ. ಈ ರೋಡ್ ಇರಲಿಲ್ಲ ಮೊದಲು, 2 ದಿವಸ ಮುಂಚೆ ಎಲ್ಲ ರೋಡ್ ಮಾಡಿರೋದು ಇದು. ಅದೇ ಎಂಡೆಯಲ್ಲೇ ರೋಡೆಲ್ಲ ಮಾಡಿ ನಮ್ಮ ಟ್ರಾಕ್ಟರ್ ಬರೋಕ್ಕೆ ಜಾಗ ಮಾಡಿಕೊಟ್ಟವ್ರು ಅವರು. ಇದು ಎರಡನೇ ಟ್ರಿಪ್. ಮೊದಲನೇ ಟ್ರಿಪ್ ಹೋಗಿ ಸುರಿದು ಬಂದಾಯಿತು. ಹತ್ರ ಅಲ್ವಾ, ಬೇಗ ಆಗುತ್ತೆ, 5 ನಿಮಿಷ ಟೈಮು ಅಷ್ಟೇ. ಮೇನ್ ರೋಡಿಗೆ ಅಲ್ಲಿ ತೆಂಗಿನ ಮರ ನೋಡ್ತಿದ್ದೀರಲ್ಲ, ಅಲ್ಲಿ ಅದೇ ಮೇನ್ ರೋಡು. ಅಲ್ಲಿಗೆ ಹೋಗಿ ಸುರಿದು ಬರ್ತಾ ಇರೋದು. ಇನ್ನೊಂದು ತೋರಿಸ್ಬೇಕಿತ್ತು, ಫ್ರಂಟಿಗೆ ನಮ್ಮ ಬಂಪರ್ಗೆ ಡಿ ಬಾಸ್ ಅಂತ ಸ್ಟಿಕ್ಕರ್ ಕಟ್ಟಿಂಗ್ ಮಾಡಿಸಿ ಹಾಕ್ಸ್ಬೇಕು. ಟೈಮ್ ಸಿಗ್ತಿಲ್ಲ ನಮಗೆ. ಟೈಮ್ ಸಿಕ್ಕಿದ್ರೆ ಸ್ಟಿಕ್ಕರ್ ಕಟ್ಟಿಂಗ್ ಹೋಗಿ ಡಿ ಬಾಸು ನಮ್ಮ ಚಾನಲ್ ಹೆಸರು ಎಲ್ಲ ಹಾಕ್ಸಿ ಬರಬೇಕು. ಟೈಮ್ ಸಿಕ್ಕಿದ್ಮೇಲೆ ಹೋಗೋಣಂತೆ. ಇರಲಿ, ಬನ್ನಿ ನೋಡೋಣ. ಕೆಲಸ ಬೇಗ ಮುಗಿಸಿದ್ದು. ಇನ್ನೊಂದು 500 ಸೈಜ್ ಹಾಕೋದಿದೆ. ಅದೊಂದು ಮೂಡಿಗೆರೆ ಬೇರೆ ಹೋಗ್ಬೇಕು, ಹೋಗಿ ಸೈಜ್ ಎತ್ತಾಕೊ ಬರಬೇಕು. ಎತ್ತಾಕೊ ಬಂದು ಕೆಲಸ ಮುಗಿಸ್ಬೇಕು. ನಾಳೆ ನೋಡ್ಬೇಕು ಏನು ಕೆಲಸ ಸಿಗುತ್ತಂತ. ಬನ್ನಿ ನೋಡೋಣ ಏನೇನಾಗುತ್ತೆ. ಇನ್ನೊಂದು ಕೇಳಬೇಕು, ಮಿಸ್ ಮಾಡಬೇಡಿ, ಕಮೆಂಟಲ್ಲಿ ತಿಳಿಸಿ. ಹುಂಡೈ ಬೆಟ್ರಾ, JCB ಬೆಟ್ರಾ, ಇಲ್ಲ ರೆಡ್ ಬುಲ್ ಏನೋ ಇದೆಯಲ್ಲ, ರೆಡ್ ಬುಲ್ ಅನ್ಸುತ್ತಲ್ವಾ ಅದು. ಈ ಮೂರಲ್ಲಿ ಯಾವ ಎಕ್ಸ್ಕವೇಟರ್ ಬೆಟ್ರ್ ಅಂತ ಒಂದು ಸ್ವಲ್ಪ ಕಮೆಂಟಲ್ಲಿ ತಿಳಿಸಿ. ಟ್ರೈ ಮಾಡೋಣ ನಾವು ಒಂದೊಂದು ಎಕ್ಸ್ಕವೇಟರ್ ಮಾಡೋಕ್ಕೆ. ನಮ್ಮ ತಂದೆಯವರು ಈಗ ಟ್ರಿಪ್ ಹೊಡಿತಾರೆ. ನಾನೀಗ ಹೋಟ್ಲಿಗೆ ಹೋಗಿ ತಿಂಡಿ ತಗೊಬರ್ಬೇಕು. ಯಾಕಂದರೆ ನಾನು ನಮ್ಮ ತಂದೆ ಬೆಳಗ್ಗೆ ತಿಂಡಿ ಮಾಡಿರಲಿಲ್ಲ. ಹಂಗೆ ಬೆಳಿಗ್ಗೆ ಎದ್ದು ಬೇಗ ಬಂದಿರೋದಲ್ವ, ಅದಕ್ಕೋಸ್ಕರ ತಿಂಡಿ ತಗೊಬಂದು ತಿಂಡಿ ಮಾಡ್ಕೊಂಡು ಮತ್ತೆ ಕಂಟಿನ್ಯೂ ಮಾಡೋಣಂತೆ. ಬನ್ನಿ, ಆದರೆ ವೀಡಿಯೋ ಮಾಡ್ತೀನಿ, ಏನು ಹೋಗೋದು ತಿಂಡಿ ಏನು ತಗೊಬರ್ತೀನಿ ಅಂತ. ಇಲ್ಲಾಂದರೆ ಇಲ್ಲ. ಬನ್ನಿ ನೋಡೋಣ ಏನೇನಾಗುತ್ತೆ. ನನಗೆ ಬೇರೆ ಸಿಕ್ಕಾಪಟ್ಟೆ ಕೆಮ್ಮು ಮತ್ತು ಶೀತ. ಇವತ್ತು ಟ್ರಿಪ್ ಮುಗಿಸಿ ಹೋಗಿ ಮನೆಗೆ ಆಯುರ್ವೇದಿಕ್ ಏನಾದರೂ ಟ್ರೀಟ್ಮೆಂಟ್ ಮಾಡಬೇಕು. ಟ್ಯಾಬ್ಲೆಟ್ ಎಲ್ಲ ತೊಗೊಂಡ್ರೆ ಸರಿ ಹೋಗಲ್ಲ. ನಾವು ಹೋಟ್ಲಲ್ಲೇ ತಿಂಡಿ ತಿನ್ಕೊಬಂದೆ, ಹಂಗೆ ತಂದೆಗೂ ಪಾರ್ಸೆಲ್ ಇಟ್ಕೊಬಂದಿದ್ದೀನಿ. ತಂದೆಗೆ ಹೇಳ್ದೆ ತಿಂಡಿ ತಿನ್ಕೊಳ್ಳಿ ಅಂತ, ಬಟ್ ಅವ್ರು ಹೇಳಿದ್ರು ಆಲ್ಮೋಸ್ಟ್ ಮುಗ್ದಿದೆ, ಇನ್ನೊಂದು ಸ್ವಲ್ಪ ಮುಗಿಸಿ ತಿಂಡಿ ಮಾಡ್ಕೊತೀನಿ ಅಂದಿದ್ದಾರೆ. ಇದೊಂದು 3 ಟ್ರಿಪ್ ಇರ್ಬೋದು, ಅದು ಮುಗಿಸಿ ಹೋಗ್ತಾ ಇರೋದೆ. ಬೇರೆ ಟ್ರಿಪ್ ಇದೆ. ಈಗ ಕರೆಕ್ಟ್ 11 ಗಂಟೆ ಆಗಿದೆ, 11:20 ಆಗಿದೆ.
ಇದು ಮುಗಿಸಿ ಬೇರೆ ಟ್ರಿಪ್ಪಿಗೆ ಹೋಗ್ಬೇಕು. ಅಲ್ಲಿ ಹೋಗು ನೋಡೋಣ ಏನೇನಾಗುತ್ತೆ. ಸೈಜ್ ಬೇಕಾ ಜಲ್ಲಿ ಬೇಕಂತ ನೋಡಬೇಕು. ಇನ್ನೊಂದು, ನಮ್ಮ ವಿಡಿಯೋ ನೋಡ್ತಾ ಇರ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ದಲೇ ಹೋಗ್ತೀರಾ. ಹಂಗೆ ಮಾಡೋಕೆ ಹೋಗಬೇಡಿ. ನಿಮಗೋಸ್ಕರನೇ ವಿಡಿಯೋ ಮಾಡ್ತೀನಿ. ಒಳ್ಳೆ ಒಳ್ಳೆ ಆಫರ್ ಇರೋ ವಿಡಿಯೋನು, ಟ್ಯಾಕ್ಟ್ರು ಆಫರ್ಗಳಿರೋದೆಲ್ಲ ವಿಡಿಯೋ ಮಾಡ್ತೀನಿ ನಿಮಗೋಸ್ಕರನೇ. ಬಟ್ ಆದ್ರೂ ನೀವು ಸಬ್ಸ್ಕ್ರೈಬ್ ಮಾಡಲ್ಲ, ಹಂಗೆ ಹೋಗ್ಬಿಡ್ತೀರಾ. ಹಂಗೆ ಮಾಡಬೇಡಿ. ನಿಮ್ಮ ಮನೆ ಹುಡುಗ ಅಂತ ಹೇಳಿ ಸಪೋರ್ಟ್ ಮಾಡಿ. 10K subscribe target ಇದೆ ನಂದು, 10K ಬೇಗ ಮಾಡಿಸಿ ಅಂತ ಹೇಳ್ತಾ ಇಷ್ಟಪಡ್ತೀನಿ. ಬನ್ನಿ, ಒಂದು ಇದನ್ನು ಮುಗಿಸಿ ಬೇಗ ಹೋಗೋಣ, ಮುಂದಿನ ವಿಡಿಯೋ ಮಾಡೋಣಂತೆ. ಲಾಸ್ಟ್ ಟ್ರಿಪ್ಪು ಇದು ಅನ್ಲೋಡ್ ಮಾಡಿ ಹೋಗ್ತಾ ಇರೋದೆ. ಒಂದು 600 ಸೈಜ್ ಬೇಕಂತೆ, ಮೂಡಿಗೆರೆಗೇನೆ ಹೋಗ್ಬೇಕು ತುಂಬಿಸ್ಕೊಬರೋಕ್ಕೆ. ಅಲ್ಲಿ ನೋಡೋಣ. ಡೀಸೆಲ್ ಬೇರೆ ಇಲ್ಲ. ಬರ್ಬೇಕಂದ್ರೆ ಬೆಳಿಗ್ಗೆ ಒಂದು 1000 ರೂಪಾಯಿ ಡೀಸೆಲ್ ಹಾಕ್ಸ್ಕೊ ಬಂದಿದ್ದು, 700 ರೂಪಾಯಿ ಡೀಸೆಲ್ ಮುಗ್ದಿದೆ ಅಂತೆ. ತಂದೆ ಕೇಳಿದೆ, 300 ರೂಪಾಯಿ ಡೀಸೆಲ್ ಇದೆ ಗಾಡೀಲಿ ಅಂತ. 700 ರೂಪಾಯಿ ಡೀಸೆಲ್ ಖಾಲಿಯಾಗಿದೆ. ದಿನದ ಬಾಡಿಗೆ ಬೇರೆ ಅಲ್ವಾ, ದಿನದ ಬಾಡಿಗೆ ಒಂದು 3000 ರೂಪಾಯಿ ನಮ್ಮದು. ಈಗ ಇನ್ನೊಂದು ಟ್ರಿಪ್ಪು, 2 ಟ್ರಿಪ್ ಹೊಡಿಬೇಕು. ಅದೊಂದು 1,500, ಅದೊಂದು 3000 ಸಿಗುತ್ತೆ ಟೋಟಲ್. ಅದಕ್ಕೊಂದು ಮೂಡಿಗೆರೆ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ಬೇಕು, 2000 ಡೀಸೆಲ್ ಬೇಕು. ಲಾಂಗ್ ಅಲ್ವಾ, 26 ಕಿಲೋಮೀಟ್ರ್ ಇದೆ. ಅಪ್ ಆ್ಯಂಡ್ ಡೌನ್ ಹೊಡಿಬೇಕು, 50 ಕಿಲೋಮೀಟ್ರ್ ಆಗುತ್ತೆ ಒಂದು ಲೋಡೆ. ನೋಡೋಣ ಏನೇನಾಗುತ್ತೆ, ಅಲ್ಲಿ ಹೋಗಿ ವೀಡಿಯೋ ಮಾಡ್ತೀನಂತೆ, ಬನ್ನಿ. ಹೇಳಿದ್ನಲ್ಲ ಗುರು ನಿಮಗೆ, ಮೂಡಿಗೆರೆ ಹೋಗ್ಬೇಕು, ಸೈಜ್ಕಲ್ ಆರ್ಡ್ರ್ ಇದೆ ಅಂತ. ಬಟ್ ಆರ್ಡ್ರ್ ಕ್ಯಾನ್ಸಲ್ ಆಯಿತು. ಪಾರ್ಟಿಗೆ ಬುಧವಾರ ಬೇಕಂತೆ, ಇವತ್ತು ಬೇಡವಂತೆ. ಅದಕ್ಕೆ ನಾವೊಂದ್ವಿ ಓಕೆ. ಗಾಡಿ ಬೇರೆ ಸಿಕ್ಕಾಪಟ್ಟೆ ಗೊಚ್ಚಾಗಿತ್ತು, ಸರ್ವಿಸ್ ಮಾಡಿಸಿ ಮನೇಲೇ ನಿಲ್ಸಿದ್ವಿ. ಬಾಡಿಗೆ ಇಲ್ವಲ್ಲ, ಸರ್ವಿಸ್ ಆದರೂ ಮಾಡಿಸಿ ನಿಲ್ಸೋಣ ಅಂತ. ಬಟ್ ಅದೇ 2 ಗಂಟೆಗೆ ಒಂದು ಫೋನ್ ಬಂತು. ಫೋನ್ ಬಂದಮೇಲೆ ಮಣ್ಣು ಟ್ರಿಪ್ ಇದೆ, ಟ್ರಿಪ್ಪಿನ ಲೆಕ್ಕ ಅಂತ. ನಾವು ಅಂದ್ವಿ ಓಕೆ ಬರ್ತೀವಿ ಅಂದಿದ್ದೀವಿ. ಅದಕ್ಕೆ ಡೀಸೆಲ್ ಬೇರೆ ಗಾಡೀಲಿ ಇರಲಿಲ್ಲ. ಪೆಟ್ರೋಲ್ ಬಂಕಿಗೆ ಬಂದು 1000 ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ನೋಡೋಣ ಅಲ್ಲಿ ಸ್ಪಾಟ್ ಹತ್ರ ಹೋಗಿ ಏನೇನಾಗುತ್ತಂತ. ಒಂದು 4-5 ಗಾಡಿ ಇದಾವೆ ಅಲ್ಲಿ, ನಮ್ಮದು ಒಂದು ಬೇಕಂತೆ. ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. 1000 ರೂಪಾಯಿ ಡೀಸೆಲ್ ಬೆಳಿಗ್ಗೆ ಒಂದು 1000 ರೂಪಾಯಿ ಹಾಕ್ಸಿದ್ವಿ, ಬಟ್ ಅದು ಮುಗ್ದಿದೆ, ಅದ್ರಲ್ಲಿ ಮೇಂಟೈನ್ ಆಗಲ್ಲ. ಒಂದು 10 ಟ್ರಿಪ್ ಆದರೂ ಹೊಡಿಬೇಕು ಟ್ರಿಪ್ಪಿನ ಲೆಕ್ಕ ಅಂದಮೇಲೆ. ಅದಕ್ಕೋಸ್ಕರ ಬನ್ನಿ ಸ್ಪಾಟ್ ಹತ್ರ ಹೋಗಿ ನೋಡೋಣ ಏನೇನಾಗುತ್ತೆ. ಸ್ಪಾಟ್ ಹತ್ರ ಬಂದಿದ್ದೀವಿ. ಇಲ್ಲಿ ಬಂದು ನೋಡಿದ್ರೆ 3 ಗಾಡಿ ಆಲ್ರೆಡಿ ಇದಾವೆ. ನಮ್ದೊಂದು ನಾಲ್ಕು ಗಾಡಿ. ಅದರಲ್ಲಿ ಯಾವ ಯಾವ ಗಾಡಿ ಅಂದ್ರೆ ಸ್ವರಾಜು, ಸೋನಾಲಿಕಾ, ನಮ್ದೊಂದು ಹಿಂದೂಸ್ತಾನು ಮತ್ತು ಮೆಸ್ಸಿ. ಈಗ ಮೆಸ್ಸಿ ಲೋಡ್ ಆಗ್ತಾ ಇದೆ. ಸ್ವರಾಜ್ ಮತ್ತೆ ಸೋನಾಲಿಕಾ ಲೋಡ್ ಆಗಿ ಹೋಗಿದೆ. ಈ ಮೆಸ್ಸಿ ಲೋಡ್ ಆದ್ಮೇಲೆ ನಮ್ದೇ ನೆಕ್ಸ್ಟು. ಇಲ್ಲಿ ಟ್ರಿಪ್ಪಿನ ಲೆಕ್ಕ ಅಲ್ವಾ, ಟ್ರಿಪ್ಪಿಗೆ 300 ರೂಪಾಯಿ. ಒಂದು 10 ಟ್ರಿಪ್ ಆದ್ರೂ ಮಾಡಬೇಕು. ನೋಡೋಣ ಟ್ರಿಪ್ ಎಷ್ಟೊತ್ತಂಗ ಆಗುತ್ತಂತ. ನಾನು 2, 4, 4-5 ಟ್ರಿಪ್ ತನಕ ಇರ್ತೀನಿ ಅಷ್ಟೇ, ಆಮೇಲೆ ಹೋಗ್ತೀನಿ. ನನಗೊಂದು ಸ್ವಲ್ಪ ಕೆಲಸ ಇದೆ. ಇದು ನೋಡಿ, ಈ ಮೆಸ್ಸಿ ಗಾಡಿ ನಮ್ಗೆ ತುಂಬಾನೇ ಇಷ್ಟ. ಮೆಸ್ಸಿ ಲವರ್ ಯಾರ್ಯಾರು ಇದ್ದೀರಾ ಕಮೆಂಟಲ್ಲಿ ತಿಳಿಸಿ, ಈ ಗಾಡಿ ನಿಮಗೂ ಇಷ್ಟನಾ ಅಂತ. ಯಾಕಂದ್ರೆ ಈ ಗಾಡಿ ಸೌಂಡ್ ನಮಗೆ ತುಂಬಾನೇ ಇಷ್ಟ. ಅದಕ್ಕೆ ಈ ಗಾಡಿ ಅಂದ್ರೆ ಒಂದು ಸ್ವಲ್ಪ ಇಷ್ಟನೇ. ಮಿಸ್ ಮಾಡಬೇಡಿ ಕಮೆಂಟ್ ಮಾಡೋದು ಮೆಸ್ಸಿ ಲವರು. ನೋಡಿ, ಇನ್ನೊಂದು ಬೆಳಿಗ್ಗೆ ಹೋಗಿದ್ದ ಕಡೆ ಹೊಂಡೈ ಎಕ್ಸಿವೇಟರ್ ಇದ್ದಿದ್ದು, ಈಗ JCB excavator 3DX. ಈ ಎರಡು ಎಕ್ಸಿವೇಟರಲ್ಲಿ ಯಾವುದು ಬೆಟ್ರು ಒಂದು ಸ್ವಲ್ಪ ಕಮೆಂಟಲ್ಲಿ ತಿಳಿಸಿ ನೋಡೋಣ. ನಾವು ಒಂದು ಟ್ರೈ ಮಾಡೋಣಂತೆ, ತಗೊಬರೋಣ ನಾವು. ಕನ್ಫರ್ಮ್ ಇಲ್ಲ, ಬಟ್ ನಾನು ಆದ್ರೂ ಒಂದು ನಮಗೆ ಎಕ್ಸ್ಪೀರಿಯನ್ಸ್ ಇಲ್ವಲ್ಲ, ಅದಕ್ಕೋಸ್ಕರ ನಿಮಗೆ ಕೇಳ್ತಾ ಇರೋದು. ಕಮೆಂಟಲ್ಲಿ ತಿಳಿಸಿ ಯಾವುದು ಬೆಟ್ರು ಅಂತ. ಬನ್ನಿ, ನಮ್ಮ ಗಾಡಿ ಈಗ ಲೋಡ್ ಮಾಡ್ಕೊಂಡು ಹೋಗ್ತಾ ಇರೋಣ. ಬೇಗ ಬೇಗ ಮಾಡ್ಬೇಕು ಗುರು ಈ ಟ್ರಿಪ್ಪು. ಮೆಸ್ಸಿ ಹೋಗ್ತಾ ಇದೆ, ಈಗ ನಮ್ಮ ಗಾಡಿ ಬೇಗ ಮಾಡ್ಕೊಂಡೆ ಹೋಗ್ತಾ ಇರಬೇಕು. ನೋಡೋಣ ಬನ್ನಿ ಏನೇನಾಗುತ್ತಂತ. ಈಗ ನಮ್ಮ ಗಾಡಿ ಲೋಡ್ ಮಾಡ್ಕೊಂಡು ಬೇಗ ಹೋಗ್ಬೇಕು. ಈಗ ನಮ್ಮ ಲೋಡ್ ಆಗೋ ತನಕ ಅವ್ರು ಬಂದ್ಬಿಡ್ತಾರೆ, ಯಾಕಂದ್ರೆ ಟ್ರಿಪ್ ಲೆಕ್ಕ ಅಲ್ವಾ, ಕಾಂಪಿಟೇಷನ್ ಇದ್ದೇ ಇರುತ್ತೆ. ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಹೇಳೋದೇನೋ ಅವಶ್ಯಕತೆ ಇಲ್ಲ. ಬನ್ನಿ, ನಮ್ಮ ಸ್ಟೇರಿಂಗ್ ಮಾತ್ರ ಒಂದು ಸ್ವಲ್ಪ ಅಷ್ಟೇನು ಫ್ರೀ ಇಲ್ಲ, ಯಾಕಂದ್ರೆ ಸಿಂಗಲ್ ಆಕ್ಟಿಂಗ್ ಪಂಪ್ ಇರೋದಲ್ವಾ, ಅದಕ್ಕೋಸ್ಕರ ಅಷ್ಟೇನು ಫ್ರೀ ಇಲ್ಲ. ಬಟ್ ಆದ್ರೂ ಒಂದ್ ಕೈಯಲ್ಲಿ ತಿರ್ಸ್ಬೋದು. ಡ್ಯೂಯಲ್ ಆಕ್ಟಿಂಗ್ ಇದ್ರೆ ಇನ್ನೂ ಪವರ್ ಜಾಸ್ತಿ ಫ್ರೀ ಆಗಿರುತ್ತೆ. ಸಾರಿ, ಬಟ್ ಡ್ಯೂಯಲ್ ಆಕ್ಟಿಂಗ್ ಪಂಪ್ ಇದ್ರೆ ಒಂದೇ ಒಂದು ಪ್ರಾಬ್ಲಮ್ ಏನಂದ್ರೆ ಲೀಕೇಜ್ ಸ್ವಲ್ಪ ಜಾಸ್ತಿ, ಖರ್ಚು ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರ ಡ್ಯೂಯಲ್ ಪಂಪು ನಮಗೆ ಇಷ್ಟ ಇಲ್ಲ. ಸ್ಟೇರಿಂಗ್ ಪಂಪ್ ಸಿಂಗಲೇ ಇಷ್ಟ, ಸಿಂಗಲ್ ಬೆಟ್ರು ಡಬಲ್ಗಿಂತ ಅಲ್ವಾ. ಬನ್ನಿ ನೋಡೋಣ ಏನೇನಾಗುತ್ತೆ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ನಿಮಗೋಸ್ಕರನೇ ವಿಡಿಯೋ ಎಲ್ಲ ಮಾಡ್ತಾ ಇರ್ತೀನಿ, ಹೊಸ ಹೊಸ ವಿಡಿಯೋ. ನೋಡೋಣ ಬನ್ನಿ. ನಮ್ಮ ಸಬ್ಸ್ಕ್ರೈಬರು ಕೇಳ್ತಾ ಇರ್ತಾರೆ ವಿತ್ ಫೇಸ್ ಲಾಗ್ ಮಾಡಲ್ವಾ ಅಂತ. ಮಾಡಕ್ ಇಷ್ಟನೇ, ಬಟ್ ತುಂಬಾನೇ ಮುಜುಗರ ಆಗುತ್ತೆ ಗುರು, ನಾಚಿಕೆ ಬರ್ತಾ ಇರುತ್ತೆ. ಯಾಕಂದ್ರೆ ಒಂದ್ಸತಿ ಟ್ರೈನು ಮಾಡಿದೀನಿ, ನನ್ನ ಮೊಬೈಲೇ ತಗೊಂಡು ಹಂಗೆ ನೋಡೋಣ ಟ್ರೈ ಮಾಡೋಣ ಅಂತ. ಬಟ್ ತುಂಬಾನೇ ನಾಚಿಕೆ ಆಗುತ್ತೆ. ಮಾಡ್ಬೇಕಾದ್ರೆ ಏನಾಗಲ್ಲ, ಮತ್ತೆ ರಿಪೀಟ್ ನಾವು ಕೇಳ್ತೀವಲ್ಲ, ಅವಾಗ ನಮ್ಗೆ ಒಂಥರ ನಾಚಿಕೆ ಆಗುತ್ತೆ. ಅದಕ್ಕೋಸ್ಕರನೇ ನಾನು ವಿತ್ ಫೇಸ್ ಮಾಡಲ್ಲ, ಮಾಡ್ಬೇಕು, ಆದಷ್ಟು ಬೇಗ ಮಾಡ್ತೀನಂತೆ. ಬನ್ನಿ ಏನೇನಾಗುತ್ತೆ ನೋಡೋಣದು. ನೀವೊಂದ್ಸತಿ ಟ್ರೈ ಮಾಡಿ ವಿತ್ ಫೇಸ್ ವ್ಲಾಗ್ ಮಾಡಿ, ಮತ್ತೆ ಕಮೆಂಟಲ್ಲಿ ತಿಳಿಸಿ ನಾನು ಹೇಳಿದ್ ಸರಿನಾ ತಪ್ಪಾ ಅಂತ. ಬನ್ನಿ, ನಮ್ಮ ತಂದೆನೂ ಸಿಕ್ಕಾಪಟ್ಟೆ ಹೊಡೆದವ್ರೆ ಸ್ಪೀಡು ಗಾಡಿ, ಬಟ್ ಆದ್ರೂ ನಮ್ಮ ಗಾಡೀಲಿ ಅಷ್ಟೇನು ಪಿಕಪ್ ಇಲ್ಲ ಮೊದ್ಲಿನ ಥರ. ಅದೇನೋ ಆಗಿದೆ, ಕ್ಲಚ್ಚಿಂದ ಸ್ವಲ್ಪ ಏನೋ ಅಡ್ಜಸ್ಟ್ಮೆಂಟ್ ಮಾಡಬೇಕು, ಅದಕ್ಕೋಸ್ಕರ ಪಿಕಪ್ ಸಿಗ್ತಿಲ್ಲ. ನೋಡೋಣ, ಒಂದು ವಾರ ಬಿಟ್ಟು ಹೋಗೋಣಂತೆ. ಅಷ್ಟೊತ್ತಂಗ ಲೋಕಲ್ ಬಾಡಿಗೆನ ಹೊಡ್ಕೊಳೋಣ. ಲಾಸ್ಟ್ ವಿಡಿಯೋದಲ್ಲಿ ಒಂದು ಕೇಳಿದ್ರು ಎಲ್ಲ ಜನ, ಟಿಂಬರ್ ವಿಡಿಯೋ ಏನು ಮಾಡ್ತಿಲ್ವಾ ಅಂತ. ಆ್ಯಕ್ಚುಲಿ ಈಗ ನಮ್ಮೂರಲ್ಲೆಲ್ಲ ಕಾಫಿ ಕುಯ್ತಾರ ನೋಡಿ, ಅದಕ್ಕೋಸ್ಕರ ಟಿಂಬರು ಇಲ್ಲ. ಕಾಫಿ ಕುಯ್ದಾದ್ಮೇಲೆ ಒಂದು ತಿಂಗಳು 2 ತಿಂಗಳು ಅಷ್ಟೊತ್ತಂಗ ಲೋಕಲ್ ಬಾಡಿಗೆನೆ ಹೊಡಿಯೋಣಂತೆ. ಬನ್ನಿ ನೋಡೋಣ ಏನೇನಾಗುತ್ತೆ. ಬಟ್ ಸ್ವರಾಜು ಎರಡನೇ ಟ್ರಿಪ್ಪಿಗೆ ಬಂದಿದೆ, ನಾವು ಎರಡನೇ ಟ್ರಿಪ್ಪಿಗೆ.
ಬೇಗ ಬೇಗ ಮಾಡಬೇಕು. ನೋಡೋಣ. ಬೆಳಿಗ್ಗೆ ಹೋಗಿದ್ದ ಟ್ರಿಪ್ಪಲ್ಲಿ ಅದು ಬಾಡಿಗೆ 3500. ಒಂದು 6 ಗಂಟೆಗೆ ಹೋಗಿ 12:30 ತನಕ ಮಾಡಿದ್ದೀವಿ. ಅದೊಂದು 3500 ಸಿಕ್ಕಿದೆ ಪೇಮೆಂಟು. ಇದೊಂದು 10 ಟ್ರಿಪ್ ಹೊಡಿಲೇಬೇಕು ಹೊರಕೋಟಿಗೆ. 2000 ಟೋಟಲ್ ಡೀಸೆಲ್ ಹಾಕ್ಸಿದ್ದೀವಲ್ವ, ಬೆಳಿಗ್ಗೆ 1000, ಮಧ್ಯಾಹ್ನ 1000, 2000. ಅದಕ್ಕೋಸ್ಕರ ಒಂದು 10 ಟ್ರಿಪ್ ಹೊಡಿಲೇಬೇಕು. ನೋಡೋಣ ಏನೇನಾಗುತ್ತಂತ, ಬನ್ನಿ. ಸ್ವರಾಜ್ 742 ಲವರ್ ಯಾರ್ಯಾರಿದ್ದೀರಾ ಕಮೆಂಟಲ್ಲಿ ಹಾಜಿರಾಗಿ. ಸ್ವರಾಜ್ ಲೋಡಾಗಿ ಹೋಗ್ತಾ ಇದೆ ಎರಡನೇ ಟ್ರಿಪ್ಪಿಗೆ ನಮ್ಮದು ನೆಕ್ಸ್ಟು. ಬನ್ನಿ, ಏನೇನಾಗುತ್ತೆ ನೋಡೋಣ. ಇದು ನಾಲ್ಕನೇ ಟ್ರಿಪ್ಪು. ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತೀನಿ. ನಾನೆಲ್ಲ ಹೊರಗಡೆ ಹೋಗಬೇಕು. ತಂದೆ ಬೇರೆ RTO officer ಥರ ಆಡ್ತಾವ್ರೆ. ಯಾಕಂದರೆ ವಿಡಿಯೋ ಮಾಡಬೇಕಾದ್ರೆ ಸೈಡಲ್ಲಿ ನಿಂತ್ಕೋಬೇಕು, ಸೆಂಟ್ರಲ್ ಬರಂಗಿಲ್ಲ ಅವರಿಗೆ. ಒಳ್ಳೆ RTO officer ಥರ ಆಡ್ತಾವ್ರೆ. ಏನು ಮಾಡೋಕ್ಕಾಗಲ್ಲ, ತಂದೆನೇ ಅಲ್ವಾ, ಕೇಳಬೇಕು, ಸುಮ್ಮನಾಗಬೇಕು. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Love you all, take care, bye.